ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ತೀರ್ಥಸ್ಥಲ ಕಾಶಿ, ಪ್ರಯಾಗ್, ಸಾರನಾಥ್, ಅಯೋಧ್ಯ ಇವುಗಳನ್ನು ಕುರಿತು ನೋಡೋಣ. ಕಾಶಿ ದೇವಾದಿದೇವ ಮಹಾದೇವ ಶಿವನಿಗೆ ಪ್ರಿಯವಾದ ಪವಿತ್ರ ಸ್ಥಾನವಾಗಿದೆ. ಕಾಶಿ ಸಂಸ್ಕೃತ ಮತ್ತು ಸಾಂಸ್ಕೃತಿಕ ರಾಜಧಾನಿಯಾಗಿದೆ. ಭಾರತದ ಪವಿತ್ರ ತೀರ್ಥಸ್ಥಲದಲ್ಲಿ ಕಾಶಿಯು ಕೂಡ ಒಂದು ಪ್ರಸಿದ್ಧ ತೀರ್ಥಸ್ಥಲವಾಗಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಕಾಶಿ ವಿಶ್ವೇಶ್ವರ ಜ್ಯೋತಿರ್ಲಿಂಗವೆಂದು ವಿಶ್ವದಲ್ಲಿ ಪ್ರಖ್ಯಾತಿ ಪಡೆದಿದೆ. ಪವಿತ್ರ ದೇವಗಂಗೆಯ ತಟದಲ್ಲಿ ಎಂಬತ್ನಾಲ್ಕು ವಿಶೇಷ ಘಾಟ್ಗಳಿವೆ. ಎಂಬತ್ನಾಲ್ಕು ಘಾಟ್ಗಳಲ್ಲಿ ಸತ್ಯಹರಿಶ್ಚಂದ್ರ ಘಾಟ್, ಮಣಿಕರ್ಣಿಕಾ ಘಾಟ್ ಪ್ರಧಾನವಾಗಿವೆ. ಯಾಕೆಂದರೆ ಪ್ರಾಚೀನ ಕಾಲದಿಂದ ಮಣಿಕರ್ಣಿಕಾ ಘಾಟದಲ್ಲಿ ಶವಗಳಿಗೆ ತಾರಕ ಮಂತ್ರ ಹೇಳಿ ಅಗ್ನಿ ಸಂಸ್ಕಾರ ಮಾಡಿದರೆ ಮುಕ್ತಿ ಪ್ರಾಪ್ತಿಯಾಗುತ್ತದೆ ಎಂಬ ಅಚಲ ನಂಬಿಕೆ ಇದೆ. ಆದ್ದರಿಂದ ಸಾವಿರಾರು ಕಿಲೋಮೀಟರ್ ದೂರದಿಂದ ಬರುವ ಶವಗಳಿಗೆ ಅವರ ಜೀವನದ ಕೊನೆಯ ಇಚ್ಛೆಯಂತೆ ಇಲ್ಲಿ ವಿಧಿಪೂರ್ವಕವಾಗಿ ಅಗ್ನಿ ಸಂಸ್ಕಾರ ಮಾಡಿದ ಬಳಿಕ ಭಸ್ಮವನ್ನು ಗಂಗಾ ನದಿಗೆ ಸಮರ್ಪಿಸುತ್ತಾರೆ. ಈ ಕ್ರಿಯೆ ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಕಾಶಿಯ ರಕ್ಷಕನಾದ ಕಾಲ ಕಾಲಭೈರವ ಮಂದಿರ, ಮಾತಾ ಅನ್ನಪೂರ್ಣ ಮಂದಿರ, ಮದನ ಮೋಹನ ಮಾಲವೀಯ ತ್ಯಾಗಯೋಗಿ ದೇಶಭಕ್ತಿಯ ಪ್ರತೀಕವಾಗಿ ನಿರ್ಮಿಸಿದ ಹಿಂದೂ ವಿಶ್ವವಿದ್ಯಾಲಯ ಇಲ್ಲಿ ವಿಶೇಷ ವಿಶೇಷವಾಗಿ ಭಾರತ ಮಾತಾ ಮಂದಿರ, ಶಿವನ ಮಂದಿರ, ಹೀಗೆ ಅನೇಕ ಸಾಂಸ್ಕೃತಿಕ, ಸಾಹಿತ್ಯಿಕ, ಶೈಕ್ಷಣಿಕ, ಐತಿಹಾಸಿಕ ಸ್ಥಾನಗಳಿವೆ. ಮತ್ತು ಪ್ರತಿನಿತ್ಯ ಸತ್ಯಹರಿಶ್ಚಂದ್ರ ಘಾಟದಲ್ಲಿ ನಡೆಯುವ ಗಂಗಾ ಆರತಿಯಂತೂ ಮನಮೋಹಕ, ಚಿತ್ತಾಕರ್ಷಕವಾಗಿದೆ. ಹೀಗೆ ಕಾಶಿಯಲ್ಲಿ ಅನೇಕ ಗಲ್ಲಿ ಗಲ್ಲಿಯಲ್ಲಿಯೂ ಕೂಡ ಪ್ರಾಚೀನ ಮಂದಿರಗಳು ಇವೆ. ಕಾಶಿಯ ಸಾಂಸ್ಕೃತಿಕ ವೈಭವ ವರ್ಣನಾತೀತವಾಗಿದೆ. ಶಿವನ ಸ್ಥಾನವಾದ ಪಾವನ ಕಾಶಿಯ ಲೀಲೆಗಳು ಅನಂತ ಅಪಾರವಾಗಿವೆ. ಅಜರ ಅಮರ ಕಾಶಿ ಶಿವನಿಂದ ವರ ಅನುಗ್ರಹ ಪಡೆದುಕೊಂಡು ಯುಗ ಯುಗಗಳಲ್ಲಿ ಭಕ್ತಿ ವೈಭವದಿಂದ ವಿಜೃಂಭಿಸುತ್ತದೆ. ಜೀವನದಲ್ಲಿ ಒಂದು ಸಲವಾದರೂ ಕಾಶಿಯ ದಿವ್ಯ ದರ್ಶನ ಪಡೆದರೆ ಜೀವನ ಸಾರ್ಥಕ, ಸಫಲತೆ ದೊರಕುತ್ತದೆ ಎಂಬ ನಂಬಿಕೆ, ವಿಶ್ವಾಸವಿದೆ. ಸಮಸ್ತ ಮಾನವ ಕುಲವನ್ನು ಆಕರ್ಷಿಸುವ ಧಾರ್ಮಿಕ ಕೇಂದ್ರವಿದು. ಇಲ್ಲಿಯ ಸ್ಥಾನ ಮಹಿಮೆಯಿಂದ ಪ್ರತಿಯೊಬ್ಬರಿಗೂ ಶಾಂತಿ, ಸಂತೃಪ್ತಿ ದೊರಕುತ್ತದೆ.
ಭಾರತದ ಅನೇಕ ದಾರ್ಶನಿಕರು, ತತ್ವಜ್ಞಾನಿಗಳು, ಯೋಗಿಗಳಿಗೆ ಪ್ರಿಯವಾದ ಸಾಧನಾ ಮತ್ತು ಸಿದ್ಧಭೂಮಿಯಾಗಿದೆ. ಕಾಶಿ ಭೂ ಕೈಲಾಸವಾಗಿದೆ. ಕಾಶಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ ಸಾರನಾಥ ಗೌತಮ ಬುದ್ಧನಿಗೆ ಜ್ಞಾನೋದಯವಾದ ಬಳಿಕ ಪ್ರಥಮ ಉಪದೇಶ ನೀಡಿದ ಸ್ಥಾನ ಸಾರನಾಥ. ಈ ಕ್ಷೇತ್ರದಲ್ಲಿ ಎಲ್ಲಿ ನೋಡಿದಡಲ್ಲಿ ಬುದ್ಧನ ಅಪ್ರತಿಮ ಲೀಲೆಗಳು ದೊರೆಯ ದೊರಕುತ್ತವೆ. ಪ್ರಾಚೀನ ಪುರಾತತ್ವ ಇಲಾಖೆ ಭೂ ಸಂಶೋಧನೆ ಮಾಡುವ ಸಮಯದಲ್ಲಿ ಗೌತಮ ಬುದ್ಧನ ಅನೇಕ ಮೂರ್ತಿಗಳು, ಬುದ್ಧ ಧರ್ಮದ ಅನೇಕ ಸ್ತೂಪಗಳು, ಶಿಲ್ಪಕಲೆಗಳು ಸಿಕ್ಕಿವೆ. ಅವುಗಳನ್ನೆಲ್ಲ ಸಂಗ್ರಹಿಸಿ ಎರಡು ವಸ್ತು ಸಂಗ್ರಹಾಲಯದಲ್ಲಿ ಸಂಗ್ರಹಿಸಿಟ್ಟಿದ್ದಾರೆ. ಅವುಗಳನ್ನು ನೋಡುವುದೇ ಮಹದಾನಂದ. ಇಷ್ಟೇ ಏಕೆ, ಸುಂದರ ಮನಮೋಹಕ ಚಿತ್ತಾಕರ್ಷಕ ಎತ್ತರವಾದ ಬುದ್ಧ ಸ್ತೂಪ ಅಪ್ರತಿಮವಾಗಿದೆ. ವಿಶಾಲವಾದ ಹಸಿರಿನ ವನಸಿರಿಯ ಮಧ್ಯ ಪ್ರಶಾಂತ ವಾತಾವರಣದಲ್ಲಿ ಬುದ್ಧನ ದಿವ್ಯ ದರ್ಶನ ಮಾಡಿಸುವ ಪುಣ್ಯಕ್ಷೇತ್ರವಾಗಿದೆ. ಸಾರನಾಥದಲ್ಲಿ ಪಾಲಿ ಭಾಷೆಯಲ್ಲಿ ಬುದ್ಧನ ಉಪದೇಶಗಳು, ಕತೆಗಳು ಶಿಲ್ಪಕಲೆಯಲ್ಲಿ ವಿಶಾಲ ಘಂಟೆಯಲ್ಲಿ ಚಲಿಸುವ ತಾಮ್ರದ ವಸ್ತುಗಳಲ್ಲಿ ನೋಡಸಿಗುತ್ತವೆ ಮತ್ತು ವಿಶೇಷವಾಗಿ ಕಲ್ಲಿನ ಕಲೆಯಿಂದ ಮಾಡಿದ ವಿಶಾಲ ಸುಂದರ ಬುದ್ಧನ ಮಂದಿರಗಳು ಅವರ್ಣನೀಯವಾಗಿದೆ. ಗೌತಮ ಬುದ್ಧ ರಾಜವೈಭವವನ್ನು ತ್ಯಜಿಸಿ ಪ್ರಕೃತಿಯ ಮಡಿಲಲ್ಲಿ ತನ್ನ ತಪ ಧ್ಯಾನ ಶಕ್ತಿಯಿಂದ ಸಮಸ್ತ ಮಾನವ ಕುಲದ ದುಃಖಕ್ಕೆ ಕಾರಣ ಅತಿಯಾದ ಆಸೆ, ಪ್ರಲೋಭನೆ, ಸ್ವಾರ್ಥವೆಂದು ಹೇಳಿದನು. ಇವುಗಳನ್ನು ಜಯಿಸಲಿಕ್ಕೆ ಧ್ಯಾನ, ಉತ್ತಮ ಚರಿತ್ರ, ಅಹಿಂಸ, ವೈರವಿಲ್ಲದ ಸ್ನೇಹದ ಮಾತು, ಕರುಣಾ ದೃಷ್ಟಿ, ಯಥಾರ್ಥ ಜ್ಞಾನ, ಸರಳ ಜೀವನ ಅವಶ್ಯವೆಂದು ಉಪದೇಶಿಸಿದನು. ಸಂತೃಪ್ತಿ ಸಂತಸ ಜೀವನಕ್ಕೆ ಸರಳ ಸುಲಭ ವ್ಯವಹಾರ, ತಪಸ್ಸು, ಸಂಯಮನ, ಪರಸ್ಪರ ನಿಷ್ಕಲ್ಮಶ ಪ್ರೇಮ ದಿವ್ಯ ಸಾಧನೆಗಳೆಂದು ತಿಳಿಸಿದನು. ಬುದ್ಧ ಶಾಂತಿಪ್ರಿಯನು, ದಯಾಸಾಗರನು, ವರ್ಗ ವರ್ಣರಹಿತನಾಗಿ ಸಮಸ್ತ ಜೀವಜಂತುಗಳನ್ನು ತನ್ನಂತೆ ಕಂಡು ಸಂತೋಷಪಟ್ಟ ಮಹಾನ್ ಗುಣದವನು. ಆದ್ದರಿಂದ ಬುದ್ಧನ ತತ್ವಗಳು ಅನೇಕ ದೇಶಗಳಲ್ಲಿ ಮಾನ್ಯತೆ ಪಡೆದು ಅವುಗಳನ್ನು ಆಚರಿಸಿ ಧನ್ಯತಾಭಾವವನ್ನು ಹೊಂದಿದವರು ಕೋಟಿ ಕೋಟಿ ಜನರು. ಇಂಥ ಬುದ್ಧನ ದಿವ್ಯ ಧರ್ಮೋಪದೇಶ ನಡೆದದ್ದು ಪ್ರಥಮ ಪವಿತ್ರ ಸ್ಥಾನ ಸಾರನಾಥ. ಸಾರನಾಥ ಬುದ್ಧ ಧರ್ಮದ ಇತಿಹಾಸವನ್ನು ತಿಳಿಸಿ ಬುದ್ಧನ ದಿಗ್ದರ್ಶನ, ದಿವ್ಯ ದರ್ಶನ ಮಾಡಿಸುವ ಕ್ಷೇತ್ರ ಸಾರನಾಥ ಆಗಿದೆ.
ಕಾಶಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಭಕ್ತ ಮಾರ್ಕಂಡೇಯನಿಗೆ ಶಿವನು ಪ್ರತ್ಯಕ್ಷವಾಗಿ ಆರೋಗ್ಯ ಆಯುಷ್ಯ ನೀಡಿದ ಪವಿತ್ರ ಕ್ಷೇತ್ರವಾಗಿದೆ. ಮಹಾಮೃತ್ಯುಂಜಯ ಮಂತ್ರ ಜಪದ ಬಲದಿಂದ ಶಿವನನ್ನೇ ಒಲಿಸಿಕೊಂಡ ಮಾರ್ಕಂಡೇಯ ಭಕ್ತಿ ಭಾಂಡಾರಿಯಾಗಿ ಅಜರ ಅಮರನಾಗಿದ್ದಾನೆ. ಇಲ್ಲಿ ಮಾರ್ಕಂಡೇಯ ಪೂಜಿಸಿರುವ ಶಿವಲಿಂಗವಿದೆ. ಮಂದಿರದ ಎದುರುಗಡೆ ಗಂಗೆ ಶಾಂತವಾಗಿ ಚಲಿಸುತ್ತಾಳೆ ಮತ್ತು ತ್ರಿವೇಣಿ ಸಂಗಮ ಸ್ಥಾನದ ಮಹಿಮೆ ವಿಶೇಷವಾಗಿದೆ. ಬೃಹತ್ತಾದ ಆಲದ ವಟವೃಕ್ಷ, ಸುತ್ತಮುತ್ತೆಲ್ಲ ಹಚ್ಚ ಹಸಿರಿನ ವನಸಿರಿ, ತಂಪಾದ ಗಾಳಿ, ಶುದ್ಧವಾದ ವಾತಾವರಣ ಪ್ರತಿಯೊಬ್ಬರಿಗೂ ನೆಮ್ಮದಿ, ಆನಂದ ನೀಡುತ್ತದೆ. ಆದ್ದರಿಂದ ಕಾಶಿಯ ನಾಲ್ಕು ದಿಶೆಗಳಲ್ಲಿ ಶಿವಸಂಸ್ಕೃತಿಯ ಸೌರಭವಿದೆ. ದೇವಭೂಮಿ ಶಿವನು ವ್ಯಕ್ತ ರೂಪವಾಗಿ ಪ್ರತ್ಯಕ್ಷಗೊಂಡ ಸ್ಥಾನ ಭಕ್ತ ಮಾರ್ಕಂಡೇಯ ಮಂದಿರವಾಗಿದೆ. ಇಲ್ಲಿ ಶಿವರಾತ್ರಿಯ ಶುಭ ಪರ್ವದಲ್ಲಿ ಲಕ್ಷೋಪಲಕ್ಷ ಭಕ್ತರು ಆಗಮಿಸುತ್ತಾರೆ. ಶಿವನ ದಿವ್ಯ ಲೀಲಾಕ್ಷೇತ್ರ, ಸಂಜೀವಿನಿ ಶಕ್ತಿಯ ಮಹಾಮೃತ್ಯುಂಜಯ ಮಂತ್ರದ ಮಹಿಮೆ, ಪುನರ್ಜನ್ಮದ ಭಕ್ತ ಮಾರ್ಕಂಡೇಯನ ಕತೆಗಳು ಅನಂತ ಅಪಾರ. ಅಯೋಧ್ಯ ಶ್ರೀರಾಮ ಜನ್ಮಭೂಮಿ, ಪುರುಷೋತ್ತಮನ ಲೀಲಾಕ್ಷೇತ್ರ, ಸರ್ವೋತ್ತಮ ಗುಣಗಳ ಸಾಗರನು, ಸದಾ ಸುಪ್ರಸನ್ನನು, ಏಕಪತ್ನಿ ವ್ರತಸ್ಥನು, ಧರ್ಮ ಸಂಸ್ಕೃತಿ ಸಂರಕ್ಷಕನಾದ ಶ್ರೀರಾಮನ ಮಂದಿರ ವಿಶ್ವವಿಖ್ಯಾತಗೊಳ್ಳುತ್ತಿದೆ. ಎಲ್ಲಿ ಎಲ್ಲಿ ರಾಮನಿರುತ್ತಾನೆ ಅಲ್ಲಿ ಅಲ್ಲಿ ಅಯೋಧ್ಯವಾಗಿರುತ್ತದೆ ಎಂದಳು ಸೀತಾಮಾತೆ. ಪ್ರತಿಯೊಬ್ಬರಲ್ಲಿ ಆತ್ಮಾಭಿರಾಮನಾಗಿರುವವನು ಕೋಟಿ ಕೋಟಿ ಜನರ ಬಹುದಿನದ ಕನಸು ರಾಮ ಮಂದಿರವಾಗಬೇಕು ಎಂಬ ಸಂಕಲ್ಪ ಪೂರ್ಣವಾಗಿದೆ. ಶ್ರೀರಾಮನ ಆದರ್ಶ ನಮಗೆ ಇಂದಿಗೂ ಸ್ಫೂರ್ತಿ ಪ್ರೇರಣಾದಾಯಕವಾಗಿದೆ. ಸರ್ವ ಕ್ಷೇತ್ರಗಳಲ್ಲಿ ಸರ್ವೋತ್ತಮ ಸರ್ವತೋಮುಖ ವಿಕಾಸಕ್ಕೆ ಮಹಾಕಾವ್ಯ ರಾಮಾಯಣ ಊರ್ಜಾಶಕ್ತಿಯಾಗಿದೆ. ತ್ರೇತಾಯುಗದ ಶ್ರೀರಾಮನು ಪುನಃ ಆಗಮನವಾಯಿತು. ಇದರಿಂದ ರಾಮರಾಜ್ಯವಾಗಲಿ ಎಂಬ ಸದಾಶಯ ಸರ್ವರಲಿ. ನರರೂಪದ ನಾರಾಯಣನು ಸರ್ವರನ್ನೂ ಪೋಷಿಸಲಿ. ನಮ್ಮ ಬಾಳಿಗೆ ಬೆಳಕಾಗಿ ಬಂದನು ಬಾಲಶ್ರೀರಾಮನು. ಇಂಥ ಭವ್ಯ ಮಂದಿರ ದರ್ಶನ ಶ್ರೀರಾಮನ ದಿವ್ಯ ವ್ಯಕ್ತಿತ್ವ, ಜ್ಞಾನ, ತ್ಯಾಗ, ಸತ್ಯ, ಧರ್ಮ, ನೀತಿ, ಸದಾಚಾರಗಳ ಪುನಶ್ಚರಣವಾಗಿದೆ. ಪ್ರಾಚೀನ ಸಂಸ್ಕೃತಿಯ ಪುನಶ್ಚೇತನದಿಂದ ದೇಶ ವಿದೇಶದಲ್ಲಿ ಪ್ರತಿಯೊಬ್ಬರಿಗೂ ಸಚೇತನದ ಶಕ್ತಿ ಸಂಚಾರವಾಗಿದೆ, ಸಂಚಾರವಾಗುತ್ತಿದೆ. ಈ ಪುಣ್ಯಕ್ಷೇತ್ರದಲ್ಲಿ ನಾಲ್ಕು ದಿಶೆಗಳಲ್ಲಿ ಐತಿಹಾಸಿಕ, ಪೌರಾಣಿಕ ಒಂದು ದಿವ್ಯ ಕ್ಷೇತ್ರವಾಗಿದೆ. ಇವುಗಳನ್ನು ದರ್ಶನ ಮಾಡುವುದು, ಅಲ್ಲಿರುವ ಇತಿಹಾಸವನ್ನು ತಿಳಿದುಕೊಳ್ಳುವುದು, ಅವುಗಳನ್ನು ಅನುಭವಿಸಿ ಆನಂದಿಸುವುದು ಜೀವನದ ದಿವ್ಯ ಸೋಪಾನವಾಗಿದೆ. ಇಷ್ಟೇ ಏಕೆ, ಹರಿಹರರ ಸ್ಥಾನವಾದಂಥ ಕಾಶಿ ಮತ್ತು ಅಯೋಧ್ಯ, ಇಲ್ಲಿ ಜ್ಞಾನಿಗಳು, ಯೋಗಿಗಳು, ತ್ಯಾಗಿಗಳು, ಅನೇಕ ಸಂತ ಮಹಾತ್ಮರು, ದಾರ್ಶನಿಕರು ಆಗಿ ಹೋಗಿದ್ದಾರೆ. ಇವು ಭಾರತದ ಮೂ ಸಂಸ್ಕೃತಿಯ ಮೂಲ ಆಧಾರ ಸ್ತಂಭಗಳಾಗಿವೆ. ಇಲ್ಲಿ ಸಾಂಸ್ಕೃತಿಕ ರಾಜಧಾನಿ, ಆಧ್ಯಾತ್ಮಿಕ ಸಿರಿತನದ ವೈಭವದಿಂದ ಗತಕಾಲದಲ್ಲಿ ಗತಕಾಲದಿಂದ ಮಾನವ ಕುಲಕ್ಕೆ ಅನೇಕ ದಿವ್ಯ ಕೊಡುಗೆಗಳನ್ನು ನೀಡಿದ ಪುಣ್ಯಕ್ಷೇತ್ರಗಳಾಗಿವೆ. ಇವುಗಳ ದರ್ಶನ ಮುಕ್ತಿಯ ದರ್ಶನಕ್ಕೆ ಸಮಾನವಾಗಿದೆ. ಇವುಗಳ ದಿವ್ಯ ದರ್ಶನದಿಂದ ಮನುಷ್ಯನಿಗೆ ದಿವ್ಯ ಜ್ಞಾನೋದಯವಾಗುತ್ತದೆ. ಆದ್ದರಿಂದ ಇವುಗಳನ್ನು ನಾವು ಸಂಕ್ಷಿಪ್ತವಾಗಿ ತೀರ್ಥಕ್ಷ ಸ್ಥಳದನ್ನು ಕುರಿತು ತಿಳಿದುಕೊಂಡೆವು. ಇವುಗಳನ್ನು ಆಳಕ್ಕೆ ಆಳ, ವಿಸ್ತಾರಕ್ಕೆ ವಿಸ್ತಾರವಾದಂಥ ಸಾಂಸ್ಕೃತಿಕ ಇಲ್ಲಿ ತುಂಬಿ ತುಳುಕಿದೆ, ತುಂಬಿ ತುಂಬಿ ನಿಂತಿದೆ. ಇವುಗಳನ್ನು ಅನುಭವಿಸೋಣ, ಆನಂದಿಸೋಣ. ತಮಗೆಲ್ಲರಿಗೂ ಧನ್ಯವಾದಗಳು. ಶುಭಕಾಮ.
ಜಟಾಕಟಾಹ ಸಂಭ್ರಮ ಭ್ರಮನ್ನಿಲಿಂಪ ನಿರ್झರಿ ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಧಗದ್ಧಗದ್ಧಗಜ್ವಲಲ್ಲಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ. ಜಟಾಕಟಾಹ ಸಂಭ್ರಮ ಭ್ರಮನ್ನಿಲಿಂಪ ನಿರ್झರಿ ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಧಗದ್ಧಗದ್ಧಗಜ್ವಲಲ್ಲಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ. ಜಟಾಕಟಾಹ ಸಂಭ್ರಮ ಭ್ರಮನ್ನಿಲಿಂಪ ನಿರ್झರಿ ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಧಗದ್ಧಗದ್ಧಗಜ್ವಲಲ್ಲಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ. ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ. ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ.
ಬಾಯಿಲೆ ಬರ್ಸತ್ತದ ಬಾಯಾಗ.